ನೋಂದಾಯಿತ ಕರಾಟೆ ತರಬೇತುದಾರರನ್ನು ಶಿಕ್ಷಕರೆಂದು ಪರಿಗಣಿಸಬೇಕೆಂದು ಜಿಲ್ಲಾ ಮತ್ತು ರಾಜ್ಯ ಕರಾಟೆ ಶಿಕ್ಷಕರ ಸಂಘದ ಸಹ ಸಂಚಾಲಕ ಮೊಹಮ್ಮದ್ ಸಾದಿಕ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಾವಣಗೆರೆಯಲ್ಲಿ ನುರಿತ ಹಾಗೂ ನೋಂದಾಯಿತ ಕಾರ್ಯನಿರತ ಕರಾಟೆ ಶಿಕ್ಷಕರು ಕರಾಟೆ ತರಬೇತಿ ನೀಡುತ್ತಿದ್ದಾರೆ ಎಂದರು. ವಿದ್ಯಾರ್ಥಿಗಳ ಒಳಿತಿಗಾಗಿ ಕರಾಟೆ ಶಿಕ್ಷಕರನ್ನು ಒಗ್ಗೂಡಿಸುವ ಸಲುವಾಗಿ ಕರಾಟೆ ಶಿಕ್ಷಕರ ಸಂಘವನ್ನು ಪ್ರಾರಂಭಿಸಿದ್ದು, ನಮ್ಮ ಸಂಘದಿಂದ ಸಾರ್ವಜನಿಕರ ಶಿಕ್ಷಣ ಇಲಾಖೆ ಮತ್ತು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಮತ್ತು ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಅಭಿಯಾನದಡಿಯಲ್ಲಿ ಬರುವ ಪಿಎಂ ಶ್ರೀ ಮತ್ತು ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿನಿಯರಿಗೆ ಸ್ವಯಂ ಕೌಶಲ್ಯ ಮತ್ತು ಅನುದಾನಿತ ವಸತಿ ಶಾಲೆ ವಿದ್ಯಾರ್ಥಿನಿಯರಿಗೆ ಕರಾಟೆ ತರಬೇತಿ ಆಯೋಜನೆ ಮಾಡಿಕೊಂಡು ಬರುತ್ತಿದ್ದೇವೆ ಎಂದರು. ಕರಾಟೆ ಶಿಕ್ಷಕರು ಬಹುತೇಕ ದಿನಕೂಲಿ ಕಾರ್ಮಿಕರು ಮತ್ತು ಸಣ್ಣ ಪುಟ್ಟ ಕೆಲಸ ಮಾಡುವವರಾಗಿದ್ದು, ಸರ್ಕಾರ ಇಂತಹ ನೋಂದಾಯಿತ ಕರಾಟೆ ತರಬೇತುದಾರರನ್ನ ಸರ್ಕಾರಿ ಶಾಲೆಗಳಲ್ಲಿ ಕಾಯಂ ಶಿಕ್ಷಕರೆಂದು ಪರಿಗಣಿಸಬೇಕೆಂದು ಒತ್ತಾಯಿಸಿದರು.
ಇನ್ನು 15-16 ವರ್ಷಗಳಿಂದ ಕಾರ್ಯನಿರ್ವಹಿಸಿಕೊಂಡು ಬಂದಿರುತ್ತದೆ ರಾಜ್ಯಾದ್ಯಂತ. ಈ ಒಂದು ರಾಜ್ಯ ಕರಾಟೆ ಶಿಕ್ಷಕರ ಸಂಘದ ಸಹಯೋಗದೊಂದಿಗೆ ನಾವು davanagere ಜಿಲ್ಲಾ ಕ್ರೀಡಾ ಕರಾಟೆ ಶಿಕ್ಷಕರ ಸಂಘವನ್ನು ನೋಂದಾಯಿಸಿಕೊಂಡು ಸತತ ಈ ಒಂದು 6-7 ತಿಂಗಳಿಂದ ಕಾರ್ಯ ಮತ್ತು ಕರಾಟೆಗೆ ಸಂಬಂಧಪಟ್ಟ ಕೆಲಸಗಳನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿರುತ್ತೇವೆ. ಈ ದಿನ ನಾವು davanagere ಜಿಲ್ಲಾ ಎಲ್ಲ ಕರಾಟೆ ಶಿಕ್ಷಕರುಗಳು ಸೇರಿ ಕರೆಕಟ್ಟಿರುವ ಕಾರಣ ಏನೆಂದರೆ, ದಾವಣಗೆರೆಯ ನುರಿತ ಹಾಗೂ ನೋಂದಾಯಿತ ಕರಾಟೆ ಕಾರ್ಯನಿರತ ಕರಾಟೆ ಶಿಕ್ಷಕರುಗಳು ಸೇರಿ ಕರಾಟೆ ಶಿಕ್ಷಕರು ಹಾಗೂ ಕರಾಟೆ ತರಬೇತಿ ಮಾಡುತ್ತಿರುವ ವಿದ್ಯಾರ್ಥಿಗಳ ಒಳಿತಿಗಾಗಿ ಕರಾಟೆ ಶಿಕ್ಷಕರನ್ನು ಒಗ್ಗೂಡಿಸುವ ಸಲುವಾಗಿ ನಾವೆಲ್ಲರೂ ಸೇರಿ ಕರಾಟೆ ಶಿಕ್ಷಕರ ಸಂಘವನ್ನು ನೋಂದಾಯಿಸಿ ಪ್ರಾರಂಭಿಸುತ್ತೇವೆ. ಈ ಸಂಘವು ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಕರಾಟೆ ತರಬೇತಿದಾರರು ಮತ್ತು ವಿದ್ಯಾರ್ಥಿಗಳ ಒಳಿತಿಗೆ ಸಾಕಷ್ಟು ಕೆಲಸವನ್ನು ಮಾಡಿಕೊಂಡು ಬಂದಿರುತ್ತದೆ. ರಾಜ್ಯ ಕರಾಟೆ ಶಿಕ್ಷಕರ ಸಂಘದಿಂದ ಅನುಮೋದನೆ ಪಡೆದುಕೊಂಡು ಪ್ರಾರಂಭಿಸಿ ಈ ಸಂಘವನ್ನು ಜಿಲ್ಲೆಯ ಎಲ್ಲ ಶಿಕ್ಷಕರನ್ನು ಒಗ್ಗೂಡಿಸಿಕೊಂಡು ಸಾರ್ವಜನಿಕ ಶಿಕ್ಷಣ ಇಲಾಖೆ ಮತ್ತು ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಪ್ರೌಢ ಶಿಕ್ಷಣ ಇಲಾಖೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಯಂ ಕೌಶಲ್ಯ ಮತ್ತು ಅನುದಾನಿತ PM Shri ಮತ್ತು ಸರ್ಕಾರಿ ಶಾಲೆಗಳ ತರಬೇತಿಯಂಥ ಯೋಜನೆಗಳು ನಮ್ಮ ಸಂಘದ ವತಿಯಿಂದ ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿರುತ್ತೇವೆ. ಮತ್ತು ಈ ಯೋಜನೆಗಳನ್ನು ವರ್ಷಕ್ಕೆ 3 ತಿಂಗಳು ಎಂಬಂತೆ ತಾತ್ಕಾಲಿಕ ಯೋಜನೆಗಳಿಗಾಗಿ ಸರ್ಕಾರಿ ಶಾಲೆಗಳಲ್ಲಿ ಕರಾಟೆ ಶಿಕ್ಷಕರನ್ನು ಕಾಯಂ ಶಿಕ್ಷಕರನ್ನಾಗಿ ನಿರಂತರ ಸೇವೆ ಮಾಡಲು ನಾವು ಈ ಪತ್ರಿಕಾ ಪ್ರಕಟಣೆ ಮೂಲಕ ಸರ್ಕಾರಕ್ಕೆ ಒತ್ತಡವನ್ನು ಹೇರುತ್ತಿದ್ದೇವೆ. ಏಕೆಂದರೆ ಈಗ ಕರಾಟೆ ಶಿಕ್ಷಕರು ಇರುವವರು ಬಹುತೇಕರು ದಿನಗೂಲಿ ಕಾರ್ಮಿಕರು, ಆಟೋ ಚಾಲಕರು ಮತ್ತು 50% ಎಲ್ಲ ವಿದ್ಯಾವಂತರಿದ್ದಾರೆ. PUC ಆಗಿದೆ, ಡಿಗ್ರಿ ಆಗಿದೆ, ಡಬಲ್ ಡಿಗ್ರಿ ಕೂಡ ಆಗಿದ್ದವರು ಕರಾಟೆ ತರಬೇತಿ ಮೇಲೆ, ಕರಾಟೆ ಶಿಕ್ಷಣದ ಒಂದು ಸಣ್ಣ ಅಮೌಂಟಿನ ಮೇಲೆ ಜೀವನ ನಡೆಸಿದ್ದಾರೆ. ಇಂಥ ಕರಾಟೆ ಶಿಕ್ಷಕರನ್ನು ಕಾಯಂ ಕರಾಟೆ ಶಿಕ್ಷಕರನ್ನಾಗಿ ಸರ್ಕಾರ ನೇಮಿಸಿಕೊಂಡು ಎಲ್ಲ ಕರಾಟೆ ಶಿಕ್ಷಕರಿಗೆ ಅನುಕೂಲವಾಗಲಿ ಎಂದು ಅನುಕೂಲ ಮಾಡಿಕೊಡಬೇಕೆಂದು ಈ ಪತ್ರಿಕಾ ಪ್ರಕಟಣೆ ಮೂಲಕ ಕೇಳಿಕೊಳ್ಳುತ್ತೇನೆ. ಕರಾಟೆಯಿಂದ ತರಬೇತಿದಾರರಿಗೆ ಅನುಕೂಲವಾಗಲಿ ಎಂದು ಉದ್ದೇಶವಾಗಿರುತ್ತದೆ. ಅದಲ್ಲದೆ ನಮ್ಮ ಸಂಘದಲ್ಲಿರುವ ಎಲ್ಲ ಶಿಕ್ಷಕರು ನುರಿತ ತೀರ್ಪುಗಾರರು. ಕರಾಟೆಯಿಂದ ಒಲಿಂಪಿಕ್ ಇದೆ, ಏಷ್ಯನ್ ಇದೆ, ಕಾಮನ್ವೆಲ್ತ್ ಇದೆ, ಸ್ಕೂಲ್ ಗೇಮ್ ಇದೆ, ಮತ್ತು ನ್ಯಾಷನಲ್ ಇದೆ, ಯೂನಿವರ್ಸಿಟಿ ಲೆವೆಲ್ ಇದೆ, ತಾಲೂಕು ಮಟ್ಟದಿಂದ ಕಾಲೇಜು, ಡಬಲ್ ಡಿಗ್ರಿ ಎಲ್ಲ ವಲಯದಲ್ಲೂ ಕೂಡ ಕರಾಟೆ ಗುರುತಿಸಿಕೊಂಡಿದೆ. ಶಾಲಾ ವಲಯದಲ್ಲಿ ಸಾಕಷ್ಟು ಗುರುತನ್ನು ಗುರುತಿಸಿಕೊಂಡಿದೆ.